ಓಂ ನಮೋ ವೆಂಕಟೇಶಾಯ, ಶ್ರೀಮತೆ ರಾಮಾನುಜಾಯ ನಮಃ. Shrinivasa Bhakti Channel ವೀಕ್ಷಕರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಕಲಿಯುಗ ಪ್ರತ್ಯಕ್ಷ ದೈವ ಆಗಿರುವಂತಹ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನ ಯಾವ ದಿವಸ ದರ್ಶನ ಮಾಡಿಕೊಂಡ್ರೆ ಯಾವ ಫಲ ಸಿಗುತ್ತೋ ಈ ವಿಡಿಯೋನಲ್ಲಿ ನಾವು ತಿಳಿದುಕೊಳ್ಳೋಣ. ಕಲಿಯುಗದ ಕಾಮಧೇನು, ನಿತ್ಯ ಕಲ್ಯಾಣ ಚಕ್ರವರ್ತಿಯಾಗಿರ್ತಕ್ಕಂತಹ ತಿರುಪತಿ ತಿಮ್ಮಪ್ಪನನ್ನ ವಾರದಲ್ಲಿ 7 ದಿವಸ ಇದೆಯಲ್ವಾ, ಒಂದೊಂದು ದಿವಸ ದರ್ಶನ ಮಾಡಿಕೊಂಡ್ರೆ ಒಂದೊಂದು ಫಲ ಸಿಗುತ್ತೆ ಅಂತ ಸ್ಥಳ ಪುರಾಣದಲ್ಲಿ ಋಷಿಗಳು ತಿಳಿಸಿಕೊಟ್ಟಿದ್ದಾರೆ. ವಾರದಲ್ಲಿ ಯಾವ ಯಾವ ದಿವಸ ಶ್ರೀನಿವಾಸನ ದರ್ಶನ ಮಾಡಿದ್ರೆ ಯಾವ ಯಾವ ಫಲ ಸಿಗುತ್ತೋ ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ ಕ್ಲುಪ್ತವಾಗಿ ತಿಳಿದುಕೊಳ್ಳೋಣ. ವೆಂಕಟಾದ್ರಿ ಸಮಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋದೇವೋ ನ ಭೂತೋ ನ ಭವಿಷ್ಯತಿ ಅಂತ ಪುರಾಣದಲ್ಲಿ ಹೇಳಿದ್ದಾರೆ. ವೆಂಕಟಾಚಲ ಅಂದರೆ ತಿರುಪತಿ ಅಂತ ಪುಣ್ಯಕ್ಷೇತ್ರ ಈ ಬ್ರಹ್ಮಾಂಡದಲ್ಲೇ ಎಲ್ಲೂ ಇಲ್ಲ. ವೆಂಕಟೇಶ ಸಮೋದೇವೋ, ಕಲಿಯುಗದಲ್ಲಿ ಯಾವ ವರ ಕೇಳಿದ್ರೂ ತಕ್ಷಣ ಕೊಡುವಂತಹ ದೇವರು ಇನ್ನೊಬ್ಬ ದೇವರಿಲ್ಲ ವೆಂಕಟೇಶ್ವರ ಸ್ವಾಮಿ ವಿನಃ ಅಂತ ಶಾಸ್ತ್ರದಲ್ಲೇ ಹೇಳಿದ್ದಾರೆ. ಕೃತಯುಗೇ ನಾರಸಿಂಹೋ ತ್ರೇತಾಯಾಮ್ ರಘುನಂದನ ದ್ವಾಪರೇ ವಾಸುದೇವಶ್ಚ ಕಲೌ ವೆಂಕಟನಾಯಕ. ಒಂದೊಂದು ಯುಗಕ್ಕೆ ಒಂದು ದೇವರು ಅಧಿಪತಿಯಾಗಿರ್ತಾರೆ. ಕೃತಯುಗಕ್ಕೆ ನರಸಿಂಹಸ್ವಾಮಿ ಅಧಿಪತಿ, ತ್ರೇತಾಯುಗಕ್ಕೆ ಶ್ರೀರಾಮದೇವರು, ದ್ವಾಪರಯುಗಕ್ಕೆ ಪ್ರತ್ಯಕ್ಷ ದೈವ ಶ್ರೀಕೃಷ್ಣ ಪರಮಾತ್ಮ, ಕಲೌ ವೆಂಕಟನಾಯಕ ಈ ಕಲಿಯುಗಕ್ಕೆ ಅಧಿಪತಿ ವೆಂಕಟೇಶ್ವರ ಸ್ವಾಮಿ. ತಿರುಮಲ ತಿರುಪತಿ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿಯನ್ನ ಭಾನುವಾರದ ದಿವಸ ದರ್ಶನ ಮಾಡಿ ನಮಸ್ಕಾರ ಮಾಡಿದರೆ ವಿಷ್ಣು ಲೋಕ ಪ್ರಾಪ್ತಿ. ಅದೇ ರೀತಿಯಾಗಿ ಉದ್ಯೋಗ ಪ್ರಾಪ್ತಿ, ಯಾರಿಗಾದರೆ ಉದ್ಯೋಗ ಸಿಗ್ತಾ ಇಲ್ವೋ, ಓದ್ಕೊಂಡು ಉದ್ಯೋಗ ಬರಲಿಲ್ವೋ, ಪ್ರಮೋಷನ್ಸ್ ಆಗಲಿಲ್ವೋ ಅಂತಹವರು ಭಾನುವಾರದ ದಿವಸ ಸ್ವಾಮಿ ದರ್ಶನ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆಯ ಉದ್ಯೋಗ ಸಿಗುತ್ತೆ. ಪಿತ್ರಾರ್ಜಿತ ಆಸ್ತಿ ನಮ್ಮ ಸ್ವಂತ ಆಗುತ್ತೆ. ಕೋರ್ಟ್ ಕೇಸ್ಗಳಲ್ಲಿ ಯಾರಾದರೂ ತುಂಬ ನೋವು ಅನುಭವಿಸ್ತಾ ಇದ್ರು ಸಹ ಅವರು ಭಾನುವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ನಮಗೆ ಕೋರ್ಟ್ ಸಮಸ್ಯೆಗಳೆಲ್ಲ ದೂರ ಆಗಿ ಸ್ವಾಮಿ ಅನುಗ್ರಹದಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ವಿಜಯ ನಮ್ಮ ಸ್ವಂತ ಆಗುತ್ತೆ. ಅದೇ ರೀತಿಯಾಗಿ ಸೋಮವಾರದ ದಿವಸ ತಿರುಮಲ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದರೆ ಅನಾರೋಗ್ಯ ಸಮಸ್ಯೆಗಳು ದೂರ ಆಗುತ್ತವೆ. ಕೆಲವರು ಎಷ್ಟೋ ಕಾಲಗಳಿಂದ ಚರ್ಮ ವ್ಯಾಧಿಗಳು, ಅನಾರೋಗ್ಯ ಸಮಸ್ಯೆಗಳಿಂದ ಎಷ್ಟೋ ನೋವನ್ನು ಅನುಭವಿಸ್ತಾ ಇರ್ತಾರೆ. ಅಂಥವರು ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಸೋಮವಾರದ ದಿವಸ ಸ್ವಾಮಿ ದರ್ಶನ ಮಾಡಿದರೆ ಸಾಕು, ಅನಾರೋಗ್ಯ ಸಮಸ್ಯೆಗಳು ದೂರ ಆಗುತ್ತದೆ. ಅದೇ ರೀತಿಯಾಗಿ ಸತಿಪತಿ ಕಲಹ, ಕೆಲವ್ರ ಮನೆಯಲ್ಲಿ ಗಂಡ ಹೆಂಡತಿ ಯಾವಾಗೂ ಜಗಳ ಆಡ್ತಾ ಇರ್ತಾರೆ. ಅಂಥವರು ಸೋಮವಾರದ ದಿವಸ ಸ್ವಾಮಿ ದರ್ಶನ ಮಾಡಿದರೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗಿ ಅನ್ಯೋನ್ಯ ದಾಂಪತ್ಯದಿಂದ ಸತಿಪತಿ ಸಂತೋಷವಾಗಿರ್ತಾರೆ. ಅದೇ ರೀತಿಯಾಗಿ ಮಂಗಳವಾರದ ದಿವಸ ತಿರುಮಲ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದರೆ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಕೆಲವರು ಜಾಸ್ತಿ ಸಾಲಗಳು ಮಾಡಿಬಿಟ್ಟಿರ್ತಾರೆ, ಮನೆಯಲ್ಲಿ ತಿನ್ನೋದಕ್ಕೆ ಸಹ ದುಡ್ಡಿರೋದಿಲ್ಲ, ಯಾವ ಕೆಲಸ ಪ್ರಾರಂಭ ಮಾಡಿದ್ರೂ ಕಷ್ಟ ನಷ್ಟಗಳೇ ಎದುರಾಗ್ತಾ ಇರುತ್ತೆ, ವಿಪರೀತ ಸಾಲ ಬಾಧೆ, ವ್ಯಾಪಾರ ಅಭಿವೃದ್ಧಿ ಇರೋದಿಲ್ಲ. ಅಂಥವರು ಮಂಗಳವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದರೆ ಅವರಿಗೆ ಸಾಲಬಾಧೆ ದೂರ ಆಗುತ್ತದೆ, ಎಲ್ಲ ಕಷ್ಟ ನಷ್ಟಗಳು ದೂರ ಆಗಿ ಆ ಲಕ್ಷ್ಮೀಪತಿಯಾಗಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿ ಅಷ್ಟೈಶ್ವರ್ಯಗಳನ್ನು ಪ್ರಸಾದಿಸುತ್ತಾನೆ. ಅಷ್ಟೇ ಅಲ್ಲ, ನೂತನವಾಗಿ ಗೃಹವನ್ನು ನಿರ್ಮಾಣ ಮಾಡಬೇಕು ಅಂದುಕೊಂಡವರು ಕೆಲವರು ನೋಡಿ ಬಾಡಿಗೆ ಮನೆಗಳಲ್ಲೇ ಇರ್ತಾರೆ, ಹೊಸ ಮನೆ ಕಟ್ಕೋಬೇಕು ಅಂತ ಯಾರಾದರೆ ಅಂದ್ಕೊಳ್ತಾ ಇರ್ತಾರೋ ಅಂಥವರು ಮಂಗಳವಾರದ ದಿವಸ ಸ್ವಾಮಿ ದರ್ಶನ ಮಾಡಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಲೂ ಶೀಘ್ರವಾಗಿ ನೂತನ ಗೃಹ ಪ್ರಾಪ್ತಿಯಾಗುತ್ತೆ ಅಂತ ಸಹ ಸ್ಥಳ ಪುರಾಣದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಬುಧವಾರ ತಿರುಮಲ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿದ್ರೆ ಸರಸ್ವತಿ ಕಟಾಕ್ಷ ಸಿದ್ಧಿ. ನಿಮ್ಮ ಮಕ್ಕಳು ಯಾರಾದರೂ ಓದೋದ್ರಲ್ಲಿ ಡಲ್ ಆಗಿದ್ರೆ ಆ ಮಕ್ಕಳನ್ನು ಕರೆದುಕೊಂಡು ಬುಧವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿ ಸರಸ್ವತಿ ಕಟಾಕ್ಷ ಆಗುತ್ತೆ. ಕೆಲವರು ಮಕ್ಕಳು ಮನೆಯಲ್ಲಿ ಚೆನ್ನಾಗಿ ಓದ್ತಾರೆ, ಆದರೆ ಎಕ್ಸಾಮಲ್ಲಿ ಮಾತ್ರ ಚೆನ್ನಾಗಿ ಎಕ್ಸಾಮ್ ಬರೆಯೋದಿಲ್ಲ. ಯಾಕೋ ಚೆನ್ನಾಗಿ ಬರೆಯಲಿಲ್ಲ ಎಕ್ಸಾಮ್ ಅಂದರೆ, ನಾನು ಎಕ್ಸಾಮ್ ಬರೆಯುವಾಗ ನನಗೆ ಸರಿಯಾಗಿ ನೆನಪು ಬರಲಿಲ್ಲ ಅಂತ ಹೇಳ್ತಾರೆ. ನೋಡಿ, ಯಾರಿಗಾದರೆ ಈ ಥರ ಸಮಸ್ಯೆಗಳಿದೆಯೋ, ಸರಸ್ವತಿ ಅನುಗ್ರಹ ಕಡಿಮೆ ಇದೆಯೋ ಅವರು ಬುಧವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡುವುದು ಅತಿ ಉತ್ತಮ. ಅದೇ ರೀತಿಯಾಗಿ ಗುರುವಾರ ದಿವಸ ತಿರುಮಲ ತಿರುಪತಿ ಕ್ಷೇತ್ರದಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿದರೆ ವಿವಾಹ ಪ್ರಾಪ್ತಿ. ಕೆಲವರಿಗೆ ನೋಡಿ ಮದುವೆನೇ ಆಗೋದಿಲ್ಲ, ಎಷ್ಟು ಸಂಬಂಧಗಳು ನೋಡಿದ್ರೂ ಸಹ ಆ ಸಂಬಂಧಗಳೆಲ್ಲ ಕ್ಯಾನ್ಸಲ್ ಆಗೋಗ್ತಾ ಇರುತ್ತೆ. ಅಂಥವರು ಗುರುವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ಕಲ್ಯಾಣ ಕಂಕಣ ತಾನಾಗಿ ಕೂಡು ಬರುತ್ತೆ. ಯಾಕಂದ್ರೆ ಆ ಸ್ವಾಮಿ ನಿತ್ಯ ಕಲ್ಯಾಣ ಚಕ್ರವರ್ತಿ. ಅನುನಿತ್ಯ ಮದುವೆ ಮಾಡ್ಕೊಳೋದು ಯಾರಂದ್ರೆ ಒಬ್ಬ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮಾತ್ರ. ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಆಷಾಢ ಮಾಸ, ಯಾವ ಮಾಸನೂ ಯಾವ ಅಮಾವಾಸ್ಯನೂ ಲೆಕ್ಕ ಇಲ್ದಿರ ಅನುನಿತ್ಯನೂ ಕಲ್ಯಾಣ ಮಾಡ್ಕೊಳ್ಳುವಂಥ ಮಹಾನುಭಾವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ. ಆ ಸ್ವಾಮಿಯನ್ನು ಗುರುವಾರ ದರ್ಶನ ಮಾಡಿಕೊಂಡ್ರೆ ಖಂಡಿತವಾಗಲೂ ವಿವಾಹ ಆಗುತ್ತೆ. ಕೆಲವ್ರಿಗೆ ಮದುವೆ ಆಗಿರುತ್ತೆ, ಮಕ್ಕಳಾಗಿರೋದಿಲ್ಲ, ಸಂತಾನ ಪ್ರಾಪ್ತಿಗೋಸ್ಕರ ಎಷ್ಟೋ ಕಷ್ಟ ಅನುಭವಿಸ್ತಾ ಇರ್ತಾರೆ. ಅಂಥವರು ಸಹ ಗುರುವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡ್ರೆ ಸತ್ಸಂತಾನ ಪ್ರಾಪ್ತಿಯಾಗತ್ತೆ ಅಂತ ಸಹ ಸ್ಥಳ ಪುರಾಣದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಶುಕ್ರವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡ್ರೆ ಲಕ್ಷ್ಮೀ ಪ್ರಾಪ್ತಿ, ಲಕ್ಷ್ಮೀ ಅನುಗ್ರಹ ಆಗುತ್ತೆ. ಕೆಲವರು ನೋಡಿ ದುಡ್ಡಿಲ್ದಿರ ಎಷ್ಟೋ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಅಂಥವರು ಶುಕ್ರವಾರದ ದಿವಸ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡಿದರೆ ಖಂಡಿತವಾಗಲೂ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿ ಸ್ವಾಮಿ ಹೃದಯದಲ್ಲೇ ನೆಲೆಸಿರ್ತಾಳೆ. ಅದಕ್ಕೋಸ್ಕರವಾಗಿಯೇ ಶ್ರೀನಿವಾಸ ಅಂತ ಅಯ್ಯಪ್ಪನಿಗೆ ಹೆಸರು. ಶ್ರೀ ಅಂದೇ ಲಕ್ಷ್ಮೀದೇವಿ ಸದಾ ಆ ಅಯ್ಯಪ್ಪನ ಹೃದಯದಲ್ಲಿ ನೆಲೆಸಿರ್ತಾಳೆ. ಆದ್ದರಿಂದ ಆ ಯಪ್ಪನಿಗೆ ಶ್ರೀನಿವಾಸ ಅಂತ ಹೆಸರು. ಕೊನೆಯದಾಗಿ ಶನಿವಾರದ ದಿವಸ ತಿರುಮಲ ತಿರುಪತಿ ಕ್ಷೇತ್ರದಲ್ಲಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದರೆ ನವಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ಕಲಿದೋಷಗಳು, ಕುಜದೋಷಗಳು, ಇಂಥ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಈ ಕಲಿಯುಗಕ್ಕೆ ಅಧಿಪತಿಯಾಗಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಇದ್ದರೆ ನವಗ್ರಹ ದೇವತೆಗಳು ನಮ್ಮನ್ನು ಏನೂ ಸಹ ಮಾಡುವುದಿಲ್ಲ. ಆದರೆ ನಾವು ಯಾವಾಗ ತಿರುಪತಿ ಕ್ಷೇತ್ರಕ್ಕೆ ಹೋದರೂ ಬೆಟ್ಟ ಹತ್ತುವಾಗ ಚಪ್ಪಲಿಗಳನ್ನು ಹಾಕ್ಕೊಂಡು ಬೆಟ್ಟವನ್ನು ಹತ್ತಬಾರದು. ಯಾಕಂದರೆ ಅದು ಸಾಲಗ್ರಾಮ ಪರ್ವತ. ಮುಖ್ಯವಾಗಿ ತಿರುಪತಿ ಕ್ಷೇತ್ರಕ್ಕೆ ಹೋದಾಗ ಪುಷ್ಕರಣಿಯಲ್ಲಿ ಸ್ನಾನ ಮಾಡಬೇಕು. ಯಾಕಂದರೆ ತಿರುಪತಿ ಕ್ಷೇತ್ರದಲ್ಲಿರ್ತಕ್ಕಂತಹ ಪುಷ್ಕರಣಿ ಸಹ ಸ್ವಯಂಭೂನೇ. ಈ ಪ್ರಪಂಚದಲ್ಲಿ ಎಷ್ಟು ನದಿಗಳಿದಾವೋ, ಗಂಗಾ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ತುಂಗಭದ್ರಾ, ಈ ಎಲ್ಲ ನದಿಗಳಲ್ಲೂ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೋ, ತಿರುಮಲ ಕ್ಷೇತ್ರದಲ್ಲಿರ್ತಕ್ಕಂಥ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದರೆ ಅಷ್ಟು ಫಲ ಸಿಗುತ್ತೆ ಅಂತ ವೆಂಕಟಾಚಲ ಮಹತ್ಯದಲ್ಲೇ ತಿಳಿಸಿದ್ದಾರೆ. ಯಾಕಂದರೆ ಅನುನಿತ್ಯ ಆ ಪುಷ್ಕರಣಿಯಲ್ಲಿ ಅಖಿಲಾಂಡ ಕೋಟೆ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಶ್ರೀನಿವಾಸ ಸ್ವಾಮಿಯ ಸ್ನಾನ ಮಾಡ್ತಾನೆ. ಆದ ಕಾರಣ ಆ ನೀರಿನಲ್ಲಿ ಸ್ನಾನ ಮಾಡಿದ್ರೆ ಎಲ್ಲ ಪಾಪ ಕ್ಲೇಶಗಳು ಸಹ ನಾಶವಾಗುತ್ತದೆ. ಮುಖ್ಯವಾಗಿ ಕೆಲವರು ಹೇಳ್ತಾ ಇರ್ತಾರೆ, ಸ್ವಾಮಿ ನಾವು ತಿರುಪತಿಗೆ ಎಷ್ಟೋ ಸಲ ಹೋಗಿದ್ದೀವಿ, ಆದರೆ ನಮಗೇನು ಫಲ ಇಲ್ಲ, ಆ ಶ್ರೀನಿವಾಸ ನಮಗೆ ವರವನ್ನೇ ಕೊಡಲಿಲ್ಲ, ನಮ್ಮ ಕಷ್ಟಗಳೇ ತೀರಿಲ್ಲ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಯಾಕಂದರೆ ತಿರುಪತಿ ಯಾತ್ರೆ ಹೋದಾಗ ಕೆಲವು ತಪ್ಪುಗಳನ್ನು ಮಾಡಬಾರದು. ಪುಷ್ಕರಣಿ ಸ್ನಾನ ಖಂಡಿತವಾಗಲೂ ಮಾಡಬೇಕು. ಪುಷ್ಕರಣಿ ಸ್ನಾನ ಆದ ನಂತರ ವರಾಹ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಬೇಕು. ಆ ಪುಷ್ಕರಣಿ ಮೇಲೇನೆ ಕಾಣಿಸುತ್ತೆ ಭೂದೇವಿ ಸಮೇತ ವರಾಹಸ್ವಾಮಿ ದೇವಾಲಯ. ಯಾಕಂದರೆ ಅದು ವರಾಹ ಕ್ಷೇತ್ರ. ವೆಂಕಟೇಶ್ವರ ಸ್ವಾಮಿ ವರಾಹ ಸ್ವಾಮಿಗೆ ಮಾತನ್ನು ಕೊಟ್ಟಿದ್ದಾನೆ, ಈ ಬೆಟ್ಟದ ಮೇಲೆ ಇರೋದಕ್ಕೆ ನೀನು ನನಗೆ ಸ್ಥಳ ಮಾಡಿಕೊಟ್ರೆ ಈ ಕಲಿಯುಗದಲ್ಲಿ ನನ್ನ ಭಕ್ತರು ನನ್ನ ದರ್ಶನಕ್ಕೆ ಬರ್ತಾರೆ, ನನಗಿಂತ ಮೊದಲು ನಿನ್ನ ದರ್ಶನ ಮಾಡ್ತಾರೆ, ನನಗಿಂತ ಮೊದಲು ನಿನಗೆ ನಮಸ್ಕಾರ ಮಾಡ್ತಾರೆ, ಈ ತಿರುಪತಿ ಕ್ಷೇತ್ರದಲ್ಲಿ ನನಗಿಂತ ಮೊದಲು ನಿನಗೆ ನೈವೇದ್ಯವನ್ನು ನೀಡ್ತಾರೆ, ನಿನ್ನ ದರ್ಶನ ಮಾಡ್ದೀರಾ, ನಿನಗೆ ನಮಸ್ಕಾರ ಮಾಡ್ದೀರಾ, ಭಕ್ತರು ನನ್ನ ಹತ್ರ ಬಂದರೂ ಸಹ ನಾನು ಅವರಿಗೆ ಯಾವ ವರಾನೂ ಕೊಡೋದಿಲ್ಲ ಅಂತ ಪ್ರಮಾಣ ಮಾಡ್ತಾನೆ. ಆದ ಕಾರಣ ಖಂಡಿತವಾಗಲೂ ವರಾಹಸ್ವಾಮಿ ದರ್ಶನ ಮಾಡಿದ ನಂತರ ಮಾತ್ರ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಬೇಕು. ವರಾಹಸ್ವಾಮಿ ದರ್ಶನ ಮಾಡದಿರ ನಾವು ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ಯಾವ ಫಲನೂ ಸಿಗುವುದಿಲ್ಲ ಅಂತ ಸ್ಥಳ ಪುರಾಣದಲ್ಲೇ ಹಿರಿಯರು ತಿಳಿಸಿದ್ದಾರೆ. ಮುಖ್ಯವಾಗಿ ತಿರುಪತಿ ಬೆಟ್ಟದ ಮೇಲೆ ಪಾದರಕ್ಷೆಗಳು ಅಂದರೆ ಚಪ್ಪಲಿಗಳನ್ನು ಹಾಕ್ಕೊಂಡು ತಿರುಗಬಾರದು, ಓಡಾಡಬಾರದು. ಆ ರೀತಿ ಮಾಡಿದರೆ ನಾವು ಮಾಡಿರುವಂಥ ಯಾತ್ರಾ ಫಲಿತ ಪುಣ್ಯಫಲ ಎಲ್ಲ ಸಹ ನಶಿಸಿ ಹೋಗುತ್ತೆ. ಆ ಫಲ ಯಾವುದೂ ಸಹ ನಮಗೆ ಸಿಗುವುದಿಲ್ಲ. ಮುಖ್ಯವಾಗಿ ತಿರುಪತಿ ಬೆಟ್ಟದ ಮೇಲೆ ಮಕ್ಕಳನ್ನು ಒಡೆಯಬಾರದು, ಜೋರಾಗಿ ಕೆಟ್ಟ ಪದದಿಂದ ಅವರನ್ನು ಬಯಬಾರದು. ಆ ರೀತಿ ಮಾಡಿದ್ರೂ ಸಹ ನಮಗೆ ಯಾತ್ರಾ ಫಲ ಇರೋದಿಲ್ಲ. ಮಕ್ಕಳಂದರೆ ಸ್ವಾಮಿಗೆ ತುಂಬ ಇಷ್ಟ. ಸ್ವಾಮಿ ದರ್ಶನ ಮಾಡಿದ ನಂತರ ಖಂಡಿತವಾಗಲೂ ಲಾಡು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ತಿರುಪತಿ ಬೆಟ್ಟದ ಮೇಲೆ ಧೂಮಪಾನ, ಮದ್ಯಪಾನವನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ದಂಪತಿಗಳು ಹೋದರೆ ಅಲ್ಲಿ ರೂಮ್ ತಗೊಂಡು ಸಾಂಸಾರಿಕ ಜೀವನವನ್ನು ಯಾವುದೇ ಕಾರಣಕ್ಕೂ ನಡೆಸಬಾರದು. ಅದು ಪವಿತ್ರವಾಗಿರುವಂತಹ ಸಾಲಗ್ರಾಮ ಪರ್ವತ. ಶ್ರದ್ಧಾ ಭಕ್ತಿಗಳಿಂದ ಸ್ವಾಮಿ ದರ್ಶನವನ್ನು ಮಾಡಿಕೊಂಡು ಬಂದರೆ ನಮ್ಮ ಎಲ್ಲ ಬೇಡಿಕೆಗಳನ್ನು ಆ ಶ್ರೀನಿವಾಸ ನೆರವೇರಿಸಿಕೊಡುತ್ತಾನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಲೈಕ್ ಮಾಡಿ, ಈ ವಿಷಯಗಳನ್ನು ಎಲ್ಲರಿಗೂ ಶೇರ್ ಮಾಡಿ. ಇಂತಹ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮ ಶ್ರೀನಿವಾಸ ಭಕ್ತಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸ್ವಸ್ತಿ.